ಅಂದರೆ ಅದೊಂಥರ ಆನಂದ ಬೇರೆ ಅದು. ಇವತ್ತು ಫೋನ್ನಲ್ಲಿ ಮಾಡಿದರೆ ಮಾತಾಡಿದ ಆನಂದ ಇರುವುದಿಲ್ಲ. ಯಾರಾದರೂ ಮದುವೆ ಆದರೆ, ಯಾರಾದರೂ ಉತ್ತೀರ್ಣರಾದರೆ, ಯಾರಿಗಾದ್ರೂ ನೌಕರಿ ಸಿಕ್ಕರೆ ಅದನ್ನು ಒಂದಲ್ಲ 10 ಸರಿ ಓದಿ ಕೇಳೋದು, ಸಂತೋಷ ಪಡೋದು. ಒಂದು ಹಬ್ಬ ಇದ್ದಂಗ. ಅವಾಗ ಹೇಳ್ತಿದ್ರು, ಒಂದು ಪತ್ರ ಬೀದರಿಂದ ಬೆಳಗಾವಿಗೆ ಬಂದರೆ ಒಂದು ಮನುಷ್ಯ ಇಳ್ದಂಗ ಅಂತ ಹೇಳ್ತಿದ್ರು. ಅಲ್ಲಿ ಮನುಷ್ಯ ಇಲ್ಲಿ ಬಂದು ಸಂದೇಶ ಕೊಟ್ಟಿರೋದು. ಅದಕ್ಕೆ ನಾವು ಹೇಳ್ತೇವೆ, ಈ ಅಂಚೆ ವಾಹಕರು ಇದ್ದಾರಲ್ಲ, ಇವರು ನಮ್ಮ ಭಾರತದ, ನಮ್ಮ ಗ್ರಾಮೀಣ ಪ್ರದೇಶದ ರಾಯಭಾರಿಗಳು ಅಂತ ನಾವು ಅದು ಕರಿಬೇಕಾಗ್ತದೆ. ನೋಡಿ, ಅಲ್ಲಿ ಸಮಾಚಾರ ಒಳ್ಳೆಯದು, ಕೆಟ್ಟದ್ದು, ಸಂತೋಷದ ಏನೋ ಆ ಸಮಾಚಾರ ಪತ್ರ ಮೂಲಕ ಇಲ್ಲಿ ಮುಟ್ಟಿಸ್ತಾರೆ, ಇಲ್ಲಿ ಸಮಾಚಾರವನ್ನು ಅಲ್ಲಿ ಮುಟ್ಟಿಸ್ತಾರೆ. ಅಂದರೆ ಎಷ್ಟು ವಿಶಾಲವಾಗಿದೆ ಇವತ್ತು ಈ ನಮ್ಮ ಮಕ್ಕಳು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು, ಪತ್ರ ಬರೆಯುವುದು ಇವತ್ತು ಕಡಿಮೆ ಆಗಿದೆ. ಅದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಹಾನಿ. ಅದರಿಂದ ಬರೆಯುವ ಶೈಲಿ ಹೋಗ್ತಾ ಇದೆ, ಸಾಹಿತ್ಯ ಕಡಿಮೆ ಆಗ್ತಾ ಇದೆ. ದೊಡ್ಡವರಿಗೆ, ಹಿರಿಯರಿಗೆ, ಗುರುಗಳಿಗೆ ಹೇಗೆ ಪತ್ರ ಬರೆಯೋದು ಗೊತ್ತಾಗುವುದಿಲ್ಲ. ಮೊದಲೆಲ್ಲ ಶಾಲೆಯಲ್ಲಿ ಶಿಕ್ಷಕರು ತಂದೆ ತಾಯಿಗಳಿಗೆ, ಗುರುಗಳಿಗೆ, ಹಿರಿಯರಿಗೆ ಪತ್ರ ಬರೀಬೇಕಾ, ಪೂಜ್ಯ ತಂದೆಯವರಿಗೆ, ಪೂಜ್ಯ ತಾಯಿಯವರಿಗೆ, ಪೂಜ್ಯ ಗುರುಗಳಿಗೆ, ಪ್ರೀತಿಯ ಗೆಳೆಯನಿಗೆ, ಪ್ರೀತಿಯ ಗೆಳತಿಗೆ, ಹೀಗೆಲ್ಲ ಪತ್ರ ಬರೆಯೋದಕ್ಕೆ ನಿಮ್ಮೆಲ್ಲ ಕಲಿಸ್ತಾ ಇದ್ರು. ಇವತ್ತು ನಿಮ್ಮ ಮಕ್ಕಳಿಗೆ ಏನು ಗೊತ್ತಿಲ್ಲ ಹ್ಯಾಂಗೆ ಪತ್ರ ಬರಬೇಕು ಅನ್ನೋದು. ಡೈರೆಕ್ಟ್ ನೀವು ಪತ್ರ ಬರೆಯೋದು ಪ್ರಾರಂಭ ಮಾಡ್ತೀರಿ. ಈ ಸಂಸ್ಕಾರ ಬೆಳೆಸುವಂಥ ಕೆಲಸ ಅಂಚೆ ಇಲಾಖೆ ನಿರಂತರವಾಗಿ ನೂರಾರು ವರ್ಷಗಳು ಮಾಡಿಕೊಂಡು ಬಂದಿರೋದು ಭಾಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ಮಕ್ಕಳೇ, ಪತ್ರ ಬರೆಯುವ ಹವ್ಯಾಸ ನೀವೆಲ್ಲ ಇಟ್ಕೊಳ್ರಿ ಇವತ್ತು. ಯಾಕಂದ್ರೆ ಅದರಿಂದ ನಿಮ್ಮ ಸಾಹಿತ್ಯ ಬೆಳೀತದ, ಶಬ್ದ ಶೈಲಿ ಬೆಳೀತದ, ನಿಮ್ಮ ಸಂಬಂಧಗಳು ಬೆಳೀತಾವ. ನೋಡಿ, ನೀವು ಫೋನ್ನಲ್ಲಿ ಮಾತಾಡೋದಕ್ಕಿಂತ ಪತ್ರವನ್ನು ಓದ್ರಿ. ನೀವು ನಿಮ್ಮ ಗೆಳತಿಯ, ಗೆಳೆಯರ ಸಮಾಚಾರವನ್ನು ಪತ್ರದಲ್ಲಿ ಓದ್ರೆ ಎಷ್ಟು ಖುಷಿ ಆಗ್ತದ, ಎಷ್ಟು ಆನಂದ ಆಗ್ತದ. ಅಷ್ಟು ಆನಂದ ಫೋನ್ನಲ್ಲಿ ಆಗೋದಿಲ್ಲ ಅನ್ನೋ ಮಾತನ್ನು ನೀವು ಅರ್ಕೊಳ್ಬೇಕು. ಅದಕ್ಕಾಗಿ ಹೆಚ್ಚು ಹೆಚ್ಚಾಗಿ ಪತ್ರ ಬರೀ. ನೋಡಿ, ಇವತ್ತು ಅಕ್ಷರ 4 ಲೈನ್ ಬರ್ಲಿಕ್ಕೆ ಆಗೋದಿಲ್ಲ ಮಕ್ಕಳಿಗೆ. ಯಾಕಂದ್ರೆ ಬರೀ ಶೈಲಿನೇ ಕಡಿಮೆ ಆಗಿದೆ ನಿಮ್ಗೆ. ಅದಕ್ಕಾಗಿ ಎಲ್ಲ ಕಂಪ್ಯೂಟರ್ ಮೇಲೆ ಕೆಲಸ ನಿಮ್ಮದು. ಅದಕ್ಕಾಗಿ ಈ ಪತ್ರ ಬರೆಯುವಂಥ, ನೀವೇನಾದ್ರೂ ಕಂಡದ್ದನ್ನು ಬರೆಯುವಂಥ ಪರಂಪರೆ ಬೆಳೆಸಿಕೊಂಡ್ರೆ ಶಬ್ದಗಳು ಸುಧಾರಣೆ ಆಗ್ತದ, ಬರೆಯುವಂಥ ಒಂದು ಶಕ್ತಿ ಬರ್ತದ. ಅದಕ್ಕಾಗಿ ಅಂಚೆ ಇಲಾಖೆ ಇವತ್ತು ಬಹಳ ನೂರಾರು ವರ್ಷಗಳಿಂದ ಬಹಳ ಕೆಲಸ ಮಾಡಿದೆ. ಇವತ್ತು ಕೆಳಗಡೆಗೆ ಅನೇಕ ಟಿಕೆಟ್ಗಳನ್ನ ಸಂಗ್ರಹ ಮಾಡಿದ್ದಾರೆ. ಕೇವಲ ಭಾರತದ ಅಷ್ಟೇ ಅಲ್ಲ, ದೇಶ ವಿದೇಶಗಳ ಟಿಕೆಟ್ಗಳು ಕೂಡ ನಮಗೆ ಅಂಚೆ ಟಿಕೆಟ್ ನೋಡೋಕೆ ಸಿಗ್ತಾವ ನಮಗೆ. ಅವುಗಳ ಇತಿಹಾಸ ಗೊತ್ತಾಗ್ತದೆ ನಮಗೆ, ಯಾವ ಕಾಲಕ್ಕೆ ಯಾರ ಕಾಲದಲ್ಲಿ ಆಯ್ತು ಅನ್ನೋದು. ಇದೆಲ್ಲ ಜನರಲ್ ನಾಲೆಜ್ ಇರಬೇಕು. ಇದೇ ಈಗ ಸಹೋದರ ಹೇಳಿದರು, KAS, IAS, IPS ಓದುವಾಗ ಜನರಲ್ ನಾಲೆಜ್ಗಾಗಿ ಇಂಥ ಪ್ರಶ್ನೆಗಳು ಕೇಳ್ತಿರ್ತಾರೆ. ಆ ಸಮಯಕ್ಕೆ ನಿಮಗೆ ಇವು ಭಾಳ ಉಪಯೋಗ ಆಗ್ತವೆ. ಅದಕ್ಕಾಗಿ ಇಂಥ ಓದೋ ಹವ್ಯಾಸ ನೀವೆಲ್ಲ ಬೆಳೆಸ್ಕೊಳ್ಬೇಕು. ಕೆಳಗಡೆ ಹೋಗುವಾಗ ನೀವು ಅಂಚೆ ಚೀಟಿಗಳನ್ನ ಭಾಳ ಅಭ್ಯಾಸಯುತವಾಗಿ ಯಾವ ದೇಶದ್ದು, ಯಾವ ಕಾಲಕ್ಕೂ, ಯಾರದು ಅನ್ನೋದು ಇತಿಹಾಸ ತಿಳ್ಕೊಂಡು ಹೋದರೆ ನಿಮ್ಮಲ್ಲಿ ಜ್ಞಾನ ಅಭಿವೃದ್ಧಿ ಆಗುತ್ತಾ ಹೋಗ್ತಾ ಇದೆ. ಇದೇ ಸಮಯದಲ್ಲಿ ಉತ್ತರ ಕರ್ನಾಟಕದ ವೈಭವದ ಬಗ್ಗೆ ಹೇಳಿದರು. ಉತ್ತರ ಕರ್ನಾಟಕ ಸೊಗಡ ಬೇರೆ. ಅಲ್ಲಿ ವೇಷ, ಅಲ್ಲಿ ಭಾಷೆ, ಅಲ್ಲಿ ಆಹಾರ ವಿಹಾರ, ಅಲ್ಲಿ ಮಾತು, ಇವೆಲ್ಲ ಕೇಳಿದ್ರೆ ಒಂಥರ ಆನಂದ ಅನಿಸ್ತದೆ. ನೀವು ಬೇರೆ ದೇಶದಾಗ ಹೋದ್ರೆ ಇಂಗ್ಲೀಷ್ ಭಾಷೆ ಬಿಟ್ಟರೆ ಬೇರೆ ಭಾಷೆನ ಮಾತಾಡೋದಿಲ್ಲ. ಒಂದಕ್ಕೆ ಇರ್ತೇವೆ. ಕನ್ನಡ ಭಾಷೆಗಳಲ್ಲಿನೇ ನಮ್ಮ ಜನರು ಬೇರೆ ಬೇರೆ. ಬೀದರ್ ಭಾಷೆ ಬೇರೆ, ಗುಲ್ಬರ್ಗ ಭಾಷೆ ಬೇರೆ, ವಿಜಾಪುರ ಭಾಷೆ ಬೇರೆ, ಉತ್ತರ ಕರ್ನಾಟಕ ಭಾಷೆ ಬೇರೆ. ಒಂಥರ ಸುಂದರವಾದ ಭಾಷೆ, ಮನಸ್ಸಿಗೆ ನೆಮ್ಮದಿ, ಆನಂದ ಕೊಡುವಂಥ ಭಾಷೆ. ಇಲ್ಲಿ ಆಹಾರ ವಿಹಾರ ನೋಡ್ರಿ, ತಿಂಡಿ ತಿನಿಸುಗಳು ಎಷ್ಟು ಥರಥರನಾಗಿರ್ತವೆ. ಬೀದರ್ದವ್ರು ಇಲ್ಲಿ ಬಂದ್ರೆ ಏನ್ರ ನಾವು ತಿಂಡಿ ಮಾಡಿದ್ರೆ, ಹೌದಲ್ರಿ, ಭಾಳ ಮಜಾ ಐತಲ್ರಿ, ನಿಮ್ಮ ಬೆಳಗಾವಿ ಕುಂದ ಭಾಳ ಚಲೋ ಐತಲ್ರಿ, ನಿಮ್ಮ ಧಾರವಾಡ ಪೇಡೆ ಭಾಳ ಚೆನ್ನಾಗೈತಲ್ರಿ ಅಂತ ಭಾಳ ಸಂತೋಷ ಪಡ್ತಾರೆ. ಹೀಗೆ ತಿಂಡಿ, ಆಹಾರ, ವಿಹಾರ, ಮಾತು, ಭಾಷೆ ಇವೆಲ್ಲ ವಿಭಿನ್ನ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಒಂದಾಗಿದ್ದೇವೆ. ಇಲ್ಲಿ ಎಲ್ಲರನ್ನು ಒಂದು ಕೂಡಿಸೋದಕ್ಕಾಗಿ, ಎಲ್ಲರನ್ನೂ ಪ್ರೀತಿಯಿಂದ ಬೆಳಗ್ಗೆ ಒಂದು ಒತ್ತಟ್ಟೆ ತಂದಿದ್ದಕ್ಕಾಗಿ ಈ ಅಂಚೆ ಇಲಾಖೆಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೇನೆ.
ಕ್ಷಮಿಸಬೇಕು, ನಾನು ಮಾತಾಡುವಾಗ ಒಬ್ಬ ವ್ಯಕ್ತಿಯ ಹೆಸರನ್ನ ಮರ್ತಿದ್ದೆ. ಸೊ ಆ ವ್ಯಕ್ತಿ ಬಹಳ ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಏನಂದ್ರೆ, ನಮ್ಮ ಬೀದರ್ ವಿಭಾಗದಿಂದ ಎರಡು ವಿಶೇಷ ಅಂಚೆ ಲಕೋಟೆಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಡಾಕ್ಟರ್ ಎಸ್ ಎಸ್ ಸಿದ್ದಾರೆಡ್ಡಿ ಅಂತಕ್ಕಂಥದ್ರ ಮೇಲೆ, ಹಾಗೂ ಇನ್ನೊಂದು ಸ್ಪೆಷಲ್ ಕ್ಯಾನ್ಸಲೇಷನ್ ಮಾಡಿರ್ತಕ್ಕಂಥದ್ದು 1008 ಶ್ರೀ ಪಾರ್ಶ್ವನಾಥ ಭಗವಾನ್ ಅಂತಕ್ಕಂಥದ್ದು. ಸೊ ಎರಡು ಕವರ್ಗಳನ್ನ ಇವತ್ತು ತಂದಿರ್ತಕ್ಕಂಥವ್ರು, ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡಿ ತಂದಿರ್ತಕ್ಕಂಥವ್ರು ನಮ್ಮ ಒಂದು ಬೀದರ್ ವಿಭಾಗದ PRAP ಆಗಿರ್ತಕ್ಕಂಥ ಶ್ರೀಮತಿ ಮಂಗಲ ಭಾಗವತ್ ಅವರಿಗೆ ಸಲ್ತದೆ ಅಂತಕ್ಕಂಥ ಈ ಸಂದರ್ಭ ಹೇಳ್ತೀನಿ. ಇವತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿದ್ದಾರೆ, ದಯಮಾಡಿ ಎದ್ದು ನಿಲ್ಲಬೇಕು ಅಂತಕ್ಕಂಥದ್ದನ್ನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದು ಅಷ್ಟೇ ಅಲ್ಲ, ಈ ಎರಡು ಕವರ್ ಬಗ್ಗೆ ನಾನು ವಿಮರ್ಶೆ ಮಾಡ್ತಾ ಇಲ್ಲ. ಅವರು ಸುಮಾರು 2019ರಲ್ಲಿ ಒಂದೇ ಒಂದು ಈ ಫಿಲಾಟಲಿ ಎಕ್ಸಿಬಿಷನ್ ಅಲ್ಲಿ ಸುಮಾರು 27 ಕವರ್ಗಳನ್ನ ಒಂದೇ ಫಿಲಾಟಲಿ ಎಕ್ಸಿಬಿಷನ್ ಅಲ್ಲಿ ಒಂದು ರಿಲೀಸ್ ಮಾಡಿದ್ದಕ್ಕೆ ದೊಡ್ಡ ಒಂದು ದಾಖಲೆ ಅಂತ ಹೇಳ್ತಕ್ಕಂಥದ್ದು ಈ ಸಂದರ್ಭದಲ್ಲಿ. ಸೊ ಒಬ್ಬ ವ್ಯಕ್ತಿ 27 ಕವರ್ಗಳನ್ನ ಒಂದು ಎಕ್ಸಿಬಿಷನ್ ಅಲ್ಲಿ ತರಬೇಕಾದ್ರೆ ಅದರ ಸಾಧನೆ ಎಷ್ಟಿದೆ ಅಂತಕ್ಕಂಥ ತಾವೆಲ್ಲ ಗಮನಿಸಬಹುದು. ಯಾಕಂದ್ರೆ ಒಂದು ಸ್ಪೆಷಲ್ ಕವರ್ನ ರಿಲೀಸ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕಾಗ್ತದೆ. ಅಂಥದ್ರಲ್ಲಿ ಒಂದೇ ಒಂದು ಎಕ್ಸಿಬಿಷನ್ ಅಲ್ಲಿ 27 ಸ್ವಂತ ಪ್ರಯತ್ನದಿಂದ, ಅದು ಕೇವಲ ಪ್ರಚಾರ ಮಾಡೋದಲ್ಲ, ಅದನ್ನ ಡಿಸೈನ್ ಮಾಡೋದಾಗ್ಲಿ, ರೈಟಿಂಗ್ ಮಾಡೋದಾಗ್ಲಿ ಕೂಡ ಎಲ್ಲವೂ ಕೂಡ ಮಂಗಲ ಭಾಗವತ್ ಮೇಡಮ್ ಅವರು ಮಾಡ್ತಾರೆ ಅಂತಕ್ಕಂಥದ್ದನ್ನ ವೇದಿಕೆ ಮೂಲಕ ನಾನು ಹೇಳ್ತಾ ಇದ್ದೀನಿ. ಅದಲ್ಲದೆ ಜೊತೆ ಜೊತೆಗೆ ಅವರು ಪ್ರತಿ ವರ್ಷ ಒಂದಿಲ್ಲ ಒಂದು ಸುಮಾರು ನಾಲ್ಕೈದು ಸ್ಪೆಷಲ್ ಕವರ್ಗಳನ್ನ ಈ ರಿಲೀಸ್ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ವೇದಿಕೆ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀನಿ. ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಸರ್ ತಮಗೂ ಕೂಡ. ಆಶೀರ್ವಚನವನ್ನ ದಯಪಾಲಿಸಿರುವಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಗುರುಸಿದ್ಧ ಮಹಾಸ್ವಾಮಿಗಳಿಗೆ ಭಕ್ತಿಪೂರ್ವಕ ನಮನಗಳನ್ನ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಸಲ್ಲಿಸ್ತಾ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಹಾಗೆ ನಿಮ್ಮೆಲ್ಲರ ಕೈಯಲ್ಲೂ ಒಂದು ಪತ್ರವನ್ನ ನೀಡಿದ್ದಾರೆ. ಕೊಟ್ಟಿದ್ದಾರಾ ಎಲ್ಲರಿಗೂ? ಲೆಟರ್ ಸಿಕ್ಕಿದ್ಯಾ? ಎಲ್ಲರೂ ಕೈ ಮೇಲ್ ಮಾಡಿ ಒಂದ್ಸತಿ. ಹಾ, ಈ ಪತ್ರವನ್ನ ಜೊತೆಗೆ ಒಂದು ಪೆನ್ ಕೂಡ ಕೊಟ್ಟವ್ರೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ. ಹೌದಾ? ನಿಮಗ್ ಬಂದಿಲ್ಲ, ಇಲ್ಲಿ ಮುಂದಿನ ಲೈನ್ದವ್ರಿಗೆ ಸಿಗ್ತೈತಿ, ನಿಮ್ಗೂ ಸಿಗ್ತೈತಿ. ನೀವೇನ್ ಮಾಡ್ರಿ, ಪತ್ರ ಬರೀರಿ, ಕೆಳಗ್ ಪೋಸ್ಟ್ ಬಾಕ್ಸ್ ಐತಿ, ಪೋಸ್ಟ್ ಬಾಕ್ಸ್ ಒಳಗ ನಿಮ್ ಪತ್ರವನ್ನ ಹಾಕ್ರಿ. ನಿಮಗ್ ಬಹಳ ಯಾರ ಮ್ಯಾಲೆ ಬಹಳ ಪ್ರೀತಿ, ನಿಮ್ಮ ಅಜ್ಜನ ಮ್ಯಾಲೋ, ಅಜ್ಜಿ ಮ್ಯಾಲೋ, ಕಾಕನ್ ಮ್ಯಾಲೋ, ದೊಡ್ಡಪ್ಪನ ಮ್ಯಾಲೋ ಅಥವಾ ನಿಮ್ಮ ಅಪ್ಪಾಜಿ ಮ್ಯಾಲೋ, ಯಾರ ಮೇಲೆ ಬಹಳ ಪ್ರೀತಿ ಐತಲ್ಲ ಅವ್ರ ಬಗ್ಗೆ ಅವ್ರ ಬದಲ್ ಒಂದು ಪತ್ರ ಬರೆದು ಆ ಪತ್ರದ ಹಿಂದ ಅವ್ರಿಗೆ ಹೋಗಿ ತಲುಪುವಂತ ಅಡ್ರೆಸ್ ಬರೀರಿ, ಅದನ್ನ ಮರಿಬೇಡ್ರಿ, ಆಯ್ತಾ? ಬರೀತೀರಾ ಎಲ್ರು? ಎಸ್, ಧನ್ಯವಾದಗಳು. ಇನ್ನು ಮುಂದಿನದಾಗಿ ಇವತ್ತಿನ ಒಂದು ಉತ್ತಮ ಕಾರ್ಯಕ್ರಮದ.